ವಿನೋದ್ ಕುಮಾರ್ ಸಾಹೇಬ್, ವಕೀಲರ ಸಂಘದ ಅಧ್ಯಕ್ಷ. ಮುಂದಿನ ಭಾಗವಾಗಿ ಅದೇ ರೀತಿ ಮಗೇಂದ್ರ ಸರ್ ಅವರು, ವಕೀಲರು ಅವರು ಎಲ್ಲ ಅಧ್ಯಕ್ಷರು ಎಲ್ಲ.
ನಮಸ್ಕಾರ. ವಿಶೇಷವಾಗಿ ವಿಕಲಾಂಗ ಚೇತನ ಮಕ್ಕಳಿಗೋಸ್ಕರ ಈ ದಿನ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ವೇದಿಕೆ ಮೇಲೆ ಉಪಸ್ಥಿತರುವಂಥ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ಶಿಕ್ಷಣ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಇಲ್ಲಿ ನೆರೆದಿರುವಂಥ ವಿಶೇಷ ಚೇತನ ಮಕ್ಕಳು ಮತ್ತು ಅವರ ತಂದೆ ತಾಯಿಗಳು, ಈ ಕಾರ್ಯಕ್ರಮ ಬಹಳ ವಿಶೇಷವಾದಂಥ ಒಂದು ಕಾರ್ಯಕ್ರಮ. ವಿಶೇಷ ಚೇತನರ ಬಗ್ಗೆ, ಅವರು ಸಮಾಜದಲ್ಲಿ ಪಡುವಂಥ ಕಷ್ಟದ ಬಗ್ಗೆ, ಅವರಿಗೆ ಸರ್ಕಾರದಿಂದ ಇರುವಂಥ ಯೋಜನೆಗಳ ಬಗ್ಗೆ ನಾವು ತಿಳಿದುಕೊಳ್ಳೋದು ಬಹಳ ಮುಖ್ಯ ಇದೆ. ಮೊದಲನೇದಾಗಿ ನಾವು ವಿಶೇಷ ಚೇತನರು ಅಂದರೆ ಯಾರು ಅನ್ನೋದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ ಇದೆ. ಇಲ್ಲಿರುವಂಥ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಯಾರಾದರೂ ಹೇಳ್ತೀರಾ, ವಿಶೇಷ ಚೇತನರು ಅಂದ್ರೆ ಯಾರು?
ಹೇಳಿ, ನಿಮ್ಗೇನು ಗೊತ್ತಿದೆ ಹೇಳ್ಬೇಕು. ಹೇಳಿ ಹೇಳಿ, ಒಬ್ಬೊಬ್ರು ಹೇಳಿ.
ಹೇಳಿ, ನಿಮ್ಗೆ ಏನ್ ಗೊತ್ತಿದೆ ಅಂತ ಹೇಳಿ.
ಹೇಳಿ, ಪರವಾಗಿಲ್ಲ, ಹೇಳ್ಬೇಕು. ಆಮೇಲೆ ಬೇಕು ಹೇಳಿ.
ವಿಶೇಷ ಚೇತನರು ಅಂದ್ರೆ ಯಾರು?
ಹೇಳಮ್ಮ, ನೀನೇನ ಹೇಳಕ್ ಬಂದಲ್ಲಿ ಹೇಳು, ಪರವಾಗಿಲ್ಲ.
ಏನಾದ್ರು ಹೇಳಮ್ಮ.
ನೀನ್ ಹೇಳು, ಅವ್ರು ತೊಳಿತೀಯ.
ಅವ್ರಿಗೆ ಏನ್ ಅನ್ಬೇಕು ನಾವು? ಪಂಚೇಂದ್ರಿಯಗಳು ಯಾವುವು? ಕಣ್ಣು, ಮೂಗು, ಬಾಯಿ, ನಾಲಿಗೆ. ಈ ಎಲ್ಲ ಪಂಚೇಂದ್ರಿಯಗಳು ನಮಗೆ ಏನಾಗಿವೆ? ಸರಿಯಾಗಿವೆ. ಈಗ ವಿಕಲಚೇತನ ಅಂದ್ರೆ ವಿಶೇಷ ಚೇತನ ಮಕ್ಕಳಿಗೆ ಏನಾಗುತ್ತೆ? ಕೆಲವೊಂದ್ಸರಿ ಹುಟ್ಟುತ್ತಾ ಇದ್ದಂಗೆ, ಅಂದ್ರೆ ತಾಯಿ ಗರ್ಭದಲ್ಲಿದ್ದಾಗ ಸರಿಯಾದ ಪೌಷ್ಟಿಕಾಂಶ ದೊರೆಯದೇ ಇದ್ರೆ, ಯಾಕಂದ್ರೆ ತಾಯಿ ಏನು ಪೌಷ್ಟಿಕ ಆಹಾರ ತಿಂತಾಳೆ ಅದು ಮಗುಗೆ ಏನಾಗುತ್ತೆ? ಗರ್ಭದಲ್ಲಿದ್ದಾಗ ಹೇಗೆ ಹೋಗುತ್ತೆ ಮಗುಗೆ? ಮಗು ಹೊಟ್ಟೆಗೆ ಹೆಂಗ್ ಹೋಗುತ್ತೆ ಅದು? ತಾಯಿ ಗರ್ಭದಲ್ಲಿದ್ದಂತ ಮಗುಗೆ ಅನ್ನ ಆಹಾರ ಹೇಗೆ ಹೋಗುತ್ತೆ?
ವಿಜ್ಞಾನ ಓದಿಲ್ವಾ? ಅದೇ ತಾಯಿ ತಿಂದದ್ದು ಹೇಗೆ ಹೋಗುತ್ತಂತ ಕರುಳು ಮುಖಾಂತರ. ಒಂದು ಹೊಕ್ಕಳು ಅಂತ, ಹೊಕ್ಕಳು ನಾಳ ಅಂತ ಇರುತ್ತೆ. ಆ ಮುಖಾಂತರ ಏನಾಗುತ್ತೆ, ತಾಯಿ ಹೋಗುತ್ತೆ. ಮಗು ಜನನ ಆದ ನಂತರ ಎದೆ ಹಾಲು ಕುಡಿಯೋ ಮುಖಾಂತರ ಮಗುಗೆ ಏನಾಗುತ್ತೆ, ಒಂದು ಪೌಷ್ಟಿಕಾಂಶ ಸಿಗುತ್ತೆ. ಆಮೇಲೆ ಬೆಳವಣಿಗೆ ಆದಂಗೆ ಆದಂಗೆ ನಾವು ಪೌಷ್ಟಿಕ ಆಹಾರ ಏನೇನು ಕೊಡ್ತೀವಿ, ಕೆಲವೊಂದ್ಸಲ ಗ್ರೈಪ್ ವಾಟರ್ ಕೊಡ್ತೀವಿ, ಸೆರ್ಲ್ಯಾಕ್ಸ್ ಕೊಡ್ತೀವಿ, ಹೀಗೆಲ್ಲ ಮಕ್ಕಳಿಗೆ ಬೇರೆ ಬೇರೆ ಅದು ಹೊರಗಡೆ ಫುಡ್ಡು, ತಾಯಿಗೆ ಎದೆ ಹಾಲು, ಮನೆಯಲ್ಲಿ ಮಾಡಿದಂಥ ಒಂದು ಒಂದು ಅತ್ಯುತ್ತಮವಾದಂಥ ಒಂದು ಪೌಷ್ಟಿಕ ಆಹಾರದಿಂದ ಮಗುವಿನ ದೈಹಿಕ ಬೆಳವಣಿಗೆ ಆಗುತ್ತೆ. ಆದರೆ ದೇಹದಲ್ಲಿ ಇದ್ದಾಗ ಕೆಲವೊಂದು ಸಾರಿ ಏನಾಗುತ್ತೆ, ಒಂದು ಡಾಕ್ಟ್ರು ವೈದ್ಯರು ಸಲಹೆ ಕೊಟ್ಟಂತ ಇದು ಟ್ಯಾಬ್ಲೆಟ್ಸ್ ಆಯಿತು, ಮೆಡಿಸಿನ್ಸ್ ಆಯಿತು, ಇಂಜೆಕ್ಷನ್ಸ್ ಆಯಿತು, ಇವನ್ನ ಟೈಮ್ ಟೈಮ್ ತಗೋಬೇಕಾಗುತ್ತೆ. ಕೆಲವೊಂದ್ಸಲ ಏನೂ ತಪ್ಪಿರಲ್ಲ, ಅಂಥದ್ರಲ್ಲಿ ಇಂಜೆಕ್ಷನ್ ಏನೋ ಓವರ್ ಡೋಸ್ ಆಗಿರ್ಬೋದು, ಅಥವಾ ಮೈಮರೆತು ಇಂಜೆಕ್ಷನ್ ತಗೊಳ್ಳದೇ ಇರ್ಬೋದು, ಅಥವಾ ಆ ಸಂದರ್ಭದಲ್ಲಿ ಜ್ವರ ಇರ್ಬೋದು, ಆವಾಗ ತಗೊಂಡಾಗ, ಅಥವಾ ಮಗು ಜನನ ಆದ ನಂತರ ಪೋಲಿಯೋ ಇಂಜೆಕ್ಷನ್ ಕೊಡ್ಬೇಕಲ್ಲ, ಕೆಲವೊಬ್ಬರಿಗೆ ಅದು ಪೋಲಿಯೋದಿಂದ ಕೈ ಕಾಲು ಸೊಂಟಾಗುತ್ತೆ. ಹೀಗೆ ಆ ಮಗುದೇನು ತಪ್ಪಿಲ್ಲ, ಹೌದಾ? ಮಗುದೇನೋ ತಪ್ಪಿದೆಯಾ? ತಪ್ಪಿಲ್ಲ. ಹೀಗಾಗಿ ಅದು ಯಾರ ಕೈಯಲ್ಲೂ ಇಲ್ಲ. ಅದಕ್ಕೆ ಆ ಮಗುವನ್ನು ದೂಷಿಸೋದಾಗ್ಲಿ, ಅವ್ರ ತಂದೆ ತಾಯಿಗಳನ್ನು ದೂಷಿಸೋದಾಗ್ಲಿ, ಅಥವಾ ದೇವರನ್ನ ದೂಷಿಸೋದಾಗ್ಲಿ ನಾವು ಮಾಡಬಾರ್ದು. ಅದು ಅವ್ರಿಗೇನೋ ಒಂದು ನಾವು ಶಾಪನೂ ಅನ್ಕೋಬಾರ್ದು, ಅದನ್ನು ಅವರು ವರ ಅಂತ ತಿಳ್ಕೋಬೇಕು. ಆ ಥರ ಒಂದು ಭಾವಿಸಿ ಅವರ ಜೀವನವನ್ನು ಸಾಗಿಸಿದರೆ, ಮತ್ತೆ ಅವರಿಗೆ ನಾವು ಮಾರಲ್ ಸಪೋರ್ಟ್ ಅನ್ನು ಕೊಟ್ರೆ ಅವರು ನಮ್ಗಿಂತ ಹೆಚ್ಚು ಸಾಧನೆಯನ್ನ ಮಾಡ್ತಾರೆ. ಮಾಡಿದಾರೆ ಇಲ್ವಾ? ಈ ಹೆಚ್ಚು ಸಾಧನೆ ಮಾಡಿದಂತ ಯಾರಾದರೂ ವ್ಯಕ್ತಿಗಳ, ಅಂದ್ರೆ ವಿಶೇಷ ಚೇತನರು ಹೆಚ್ಚು ಸಾಧನೆ ಮಾಡಿದಂತ ಯಾವ್ದಾದ್ರು ವ್ಯಕ್ತಿಗಳ ಹೆಸರುಗಳನ್ನ ನೀವು ಹೇಳಕ್ಕಾಗುತ್ತಾ? ಹೆಸರು ಹೇಳಮ್ಮ, ಯಾರು ಮಾಡಿದಂತ ಸಾಧನೆ ಮಾಡಿದಂತ ಹೆಸರುಗಳು. ನಿಮ್ಮ ಸ್ಕೂಲ್ಗಳಲ್ಲಿ ಯಾರಾದ್ರೂ ಇದ್ದಾರ ಆ ಥರ ವಿದ್ಯಾರ್ಥಿಗಳು? ಅಪರಾಧ. ಈಗ ಉದಾಹರಣೆಗೆ ಇವರಿಬ್ರು ಹುಡುಗಿಯರು ಮೋಟರ್ ಸೈಕಲ್ ಮೇಲೆ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ. ಅದ್ರ ಕಷ್ಟ ಏನು ಅಂತ ಯಾರು ಗೊತ್ತಿರುತ್ತೆ?
ಇಲ್ಲದೆ ಇರೋವಾಗ ಏನಾಗುತ್ತೆ, ಅದ್ರ ಕಷ್ಟ ಏನಂತ ಗೊತ್ತಾಗುತ್ತೆ, ಹೌದಾ? ಈಗೇನಾಗುತ್ತೆ, ಇಲ್ಲಿ ಹೋಗ್ತಾ ಇದೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಮುಂದೆ ಡ್ರೈನೇಜ್ ಇದೆ, ಅವ್ನು ಕಾಣಲ್ಲ, ಹೋಗಿ ಬೀಳೋ ಸಾಧ್ಯತೆ ಇರುತ್ತೆ. ರಸ್ತೆಯಲ್ಲಿ ಕಾರ್ ಬರ್ತಾ ಇರುತ್ತೆ, ಬಸ್ ಬರ್ತಾ ಇರುತ್ತೆ, ಬೈಕ್ ಬರ್ತಾ ಇರುತ್ತೆ, ಅವನಿಗೇನು ಕಾಣಿಸೋಲ್ಲ. ವಿಕಲತೆ ಏನು ಉಂಟಾಗುತ್ತಲ್ಲ, ಅದು ಕೆಲವೊಂದು ಸಾರಿ ಒಂದು ನೈಸರ್ಗಿಕ ವಿಕೋಪಗಳಿಂದ ಕೂಡ ಆಗುತ್ತೆ. ಯಾವುದೋ ನಮ್ಮ ಮನೇಲಿ ಮಲ್ಕೊಂಡಿದ್ದೀವಿ ಅಂತ ತಿಳ್ಕೊಳ್ಳಿ, ಸಡನ್ ಆಗಿ ಭೂಕಂಪ ಆಗಿದೆ, ಮನೆಯೆಲ್ಲ ಅದ್ರ ಬಿಟ್ಟು ಮನೆಯಲ್ಲಿದ್ದಂಥ ಗೋಡೆ ಎಲ್ಲ ನಮ್ಮ ಮೇಲೆ ಬೀಳುತ್ತೆ. ಯಾವುದೋ ಒಂದು ಕೈ ಮುರಿಯುತ್ತೆ, ಕಾಲು ಮುರಿಯುತ್ತೆ, ಅಥವಾ ಯಾವುದೋ ಒಂದು ಫ್ಲಡ್ ಬರುತ್ತೆ, ಅಲ್ಲೆಲ್ಲೋ ಒಂದು ಚಿಕ್ಕ ಜೀವನ ಇರುವವರೆಗೆ ಏನು ದೇವರು ಕೊಟ್ಟಿದಾನಲ್ಲ, ಕಣ್ಣು, ಕಿವಿ, ಮೂಗು, ಬಾಯಿ, ಕೈ, ಕಾಲು, ಮೆದುಳು ಎಲ್ಲನೂ ನಾವು ವ್ಯವಸ್ಥಿತವಾಗಿ ಜೀವನ ಪರ್ಯಂತ ಇಟ್ಕೊಂಡ್ರೆ ಅದು ನಮ್ಮ ಸುದೈವ. ಮತ್ತು ಅದನ್ನ ಚೆನ್ನಾಗಿ ಕೊಟ್ಟಿದ್ದನ್ನ ಕಾಪಾಡಿಕೊಳ್ಳೋದು ನಮ್ಮ ಕೈಲಿದೆ. ನಮ್ಮ ಕೈಲಿದೆಯಲ್ವಾ? ಇದೆ. ಈಗ ಅವ್ರ ಕಡೆ ಅವ್ರದ್ದು ಏನಾಗಿದೆ, ದೇವರು ದೇವ್ರು ಅಂತ ಇಟ್ಕೊಳ್ಳಿ, ಯಾಕಂದ್ರೆ ನಾವೆಲ್ಲ ಬೇಯ್ದು ದೇವ್ರನ್ನೇ. ನನಗಿಂತ ಮಗು ಹುಟ್ಟಿದು ಅಂತ, ನನಗೆ ಎಕ್ಸಾಮಲ್ಲಿ ಇಷ್ಟು ಮಾರ್ಕ್ಸ್ ಕಡಿಮೆ ಆಯಿತು, ನಾನು ದಿನ ದೇವ್ರಿಗೆ ಗಂಟೆ ಹೊಡ್ತಿದ್ದೆ, ಪೂಜೆ ಮಾಡ್ತಿದ್ದೆ, ಹಿಂಗೆಲ್ಲ ನಾವೆಲ್ಲ ಬೇಯೋದು ದೇವರನ್ನ. ನೀವು ಬರೆಯುವಾಗ ಮಿಸ್ಟೇಕ್ ಮಾಡ್ತೀರಾ ಇಲ್ವಾ? ತೆಗೆದ್ಬಿಟ್ಟು ಮತ್ತೆ ಮುಂದೆ ಬರಿತೀರಲ್ವಾ? ಅಲ್ಲಿ ಒಬ್ರು ಅಡ್ವೊಕೇಟ್ ಇದ್ರು, ನಾನು ಅಲ್ಲಿ ವರ್ಕ್ ಮಾಡ್ತಿದ್ದವಾಗ ಅವ್ರ ಕೇಸು ಪ್ಲೇಂಟ್ ಅಂತ ಹೇಳ್ತಾರೆ, ಪ್ಲೀಡಿಂಗ್ಸ್ ಅಂತ ಡ್ರಾಫ್ಟ್ ಮಾಡಿ ಕೋರ್ಟ್ ಕೊಡ್ತಿರ್ತಾರಲ್ಲ, ಅದರಲ್ಲಿ ಒಂದೇ ಒಂದು ಶಬ್ದ ಕರೆಕ್ಟ್ ಇರ್ತಿರ್ಲಿಲ್ಲ, ಎಲ್ಲರೂ ಕಣ್ಣು ಕಾಣ್ತಿರ್ಲಿಲ್ಲ ಅವರಿಗೆ. ಅವರು ಜೂನಿಯರ್ಸ್ ಹಿಡ್ಕೊಂಡ್ ಬರ್ತಿದ್ರು, ಒಂದೇ ಒಂದು ಪದ ಕರೆಕ್ಷನ್ ಇರ್ತಿರ್ಲಿಲ್ಲ ಅವ್ರು ಡ್ರಾಫ್ಟ್ ಮಾಡಿದ್ರಲ್ಲಿ. ಹೆಂಗ್ ಸಾಧ್ಯ? ಹೌದಾ? ಅದು ಅಷ್ಟೇ ಅಲ್ಲದೆ ನಾನು ಕೆಲವು ಸಲ ಕೆಲವು ವಕೀಲರು ನೋಡಿದ್ದೀನಿ, ಸುಮಾರು ಗಂಟೆ ಗಂಟೆ ಕೇಳ್ತಿರ್ತಾರೆ, ಕ್ರಾಸ್ ಕೇಳ್ತಿರ್ತಾರೆ. ಅವ್ರದ್ದು ಭಾಳ ಅಂದ್ರೆ 2ರಿಂದ 3 ನಿಮಿಷ ಅಷ್ಟೇ. 2 ಮನುಷ್ಯನಲ್ಲಿ ಏನ್ ಬೇಕೋ ಅವರಿಗೆ ಕೇಸಿಗೆ ಅದನ್ನ ಸಾಕ್ಷಿಯಿಂದ ತಗೊಂಡ್ಬರ್ತಿದ್ರು. ಆರ್ಗ್ಯುಮೆಂಟ್ ಅಷ್ಟೇ. ಇವತ್ತು ಜಜ್ಮೆಂಟ್ ಸುಪ್ರೀಂ ಕೋರ್ಟ್ದಾದಂಥ ಜಜ್ಮೆಂಟ್ ಅನ್ನ ಇವತ್ತಿಂದ ಇವತ್ತೇ ಹೇಳ್ತಿದ್ರು. ಹೆಂಗ್ ಸಾಧ್ಯ? ಕಣ್ಣು ಕಾಣ್ತಿರಲಿಲ್ಲ, ಹೆಂಗ್ ಓದ್ತಿರ್ಬೇಕು ಅವರು ಹೇಳಿ? ಬ್ರೇಲ್ ಲಿಪಿನೂ ಉಪಯೋಗ ಮಾಡ್ತಿರ್ಲಿಲ್ಲ ಅವರು. ಇವತ್ತೇನಾದ್ರೂ ಒಂದು ಇದನ್ನ ಬಂದಿದ್ರೆ ಅವ್ರ ಜೂನಿಯರ್ಸ್ ಓದಿ ಹೇಳ್ತಿದ್ರು, ಅದನ್ನ ಇಲ್ಲಿ ಮೈಂಡ್ ಫಿಟ್ ಆಗ್ತಿತ್ತು, ಮೈಂಡ್ ಅಲ್ಲಿ ಫಿಟ್ ಆಗ್ತಿತ್ತು. ಮುಂದೆ ಅವ್ರಲ್ಲಿ ಏನಾಗುತ್ತೆ ಗೊತ್ತಾ, ಇದೆಲ್ಲ ಅವರು ಸಾಧನೆ ಮಾಡೋಕ್ಕೆ ಏನ್ ಕಾರಣ ಅಂದ್ರೆ ಅವರಲ್ಲಿ ಆಕರ್ಷಣೆ, ಬೇರೆ ಕಡೆ ಆಕರ್ಷಣೆ ಕಡಿಮೆ ಆಗ್ಬಿಡುತ್ತೆ.
ಈಗ ನಮ್ಮ ಕಣ್ಣು ಮುಚ್ಚಿಕೊಂಡಿದೆ ಅಂತ ತಿಳ್ಕೊಳ್ಳಿ, ನಾನು ಬ್ಲೈಂಡ್ ಇದ್ದೀನಿ ಅಂತ ತಿಳ್ಕೊಳ್ಳಿ. ಈಗ ನನಗೇನು ಕಾಣ್ತಾ ಇಲ್ಲ. ಅವಾಗ ಏನಾಗುತ್ತೆ? ನಾನೇನು ಕಲ್ಪಿಸ್ಕೊಳ್ತೀನಿ ಜಗತ್ತಂದ್ರೆ? ನನ್ನದೇ ಆದಂತ ಒಂದು ವಿಚಾರದಲ್ಲಿ ಕಲ್ಪಿಸ್ಕೊಳ್ತೀನಿ. ನನಗೆ ಬೇರೆ ಕಡೆ ಒಂದು ಆಕರ್ಷಣೆ ಇರಲ್ಲ. ಅಥವಾ ನನಗೆ ಇನ್ನೂ ದುರ್ಬುದ್ಧಿಗಳು ಯಾವುದು, ಮೋಸ ಮಾಡೋದು, ಕದಿಯೋದು, ಲೂಟಿ ಮಾಡೋದು, ಇನ್ನೊಬ್ಬರು ಕೊಲೆ ಮಾಡೋದು, ಇಂಥವೆಲ್ಲ ಏನು ನಮ್ಮ ದುರ್ಬುದ್ಧಿಗಳು ಇರುತ್ತೆ, ಅತ್ಯಾಚಾರ ಮಾಡೋದು, ಇವು ಯಾವ ಅಥವಾ ದುಡ್ಡು ಹೊಡೆಯೋದು, ಇವತ್ತೆಲ್ಲ ಏನು ನಮ್ಮಲ್ಲಿ ಏನು ದುರ್ಬುದ್ಧಿಗಳು ಬಂದಿರುತ್ತಲ್ಲ, ಇವೆಲ್ಲ ಯಾರಲ್ಲಿ ಇರುತ್ತೆ? ಎಲ್ಲ ಚೆನ್ನಾಗಿರೋರ ಮೇಲೆ. ಎಲ್ಲ ಕೈ ಕಾಲು ಏನು ಎಲ್ಲ ಚೆನ್ನಾಗಿರುತ್ತಲ್ಲ, ಇವರೇ ಇಂಥದ್ದೆಲ್ಲ ಮಾಡೋದು. ಅವ್ರಿಗೇನಾಗುತ್ತೆ? ಅದೆಲ್ಲ ಕಲ್ಪನೆ ಇರಲ್ಲ. ಅದಕ್ಕೇನಾಗುತ್ತೆ ಅವ್ರಿಗೆ? ಹೆಚ್ಚು ಒಂದು ಯಾವುದೋ ಒಂದು ವಿದ್ಯಾಭ್ಯಾಸ ಆಯಿತು, ಹಾಡು ಹಾಡೋದಾಯ್ತು, ಅದು ಸಂಗೀತ ಆಯಿತು, ಇಂಥ ಇದರಲ್ಲಿ ಏನಾಗುತ್ತೆ, ಅವರಲ್ಲಿ ಆಸಕ್ತಿ ಉಟ್ಕೊಂಡಿರ್ತಾರೆ. ಅದ್ರಗೋಸ್ಕರ ಏನ್ ಮಾಡ್ತಾರೆ ಅವರು? ಅದರ ಮೇಲೆ ಹೆಚ್ಚು ಗಮನ ಮಾಡ್ತಿರ್ತಾರೆ. ಈಗ ನಾನು ಕಣ್ಣು ಮುಚ್ಕೊಂಡಿದ್ದೀನಿ, ನಾನು ಬ್ಲೈಂಡ್, ಇದು ಬ್ಲೈಂಡ್ ಇದೆ ಅಂತ ತಿಳ್ಕೊಳ್ಳಿ. ನೀವು ಕೂತಿದ್ದು ನನಗೆ ಕಾಣಿಸುತ್ತೆ? ಏನು ಕಾಣಿಸಲ್ಲ ನನಗೇನು. ಯಾರು ಕೂತ್ಕೊಂಡ್ರು ಗೊತ್ತಿಲ್ಲ. ನಾನು
ನೀನು ಬಂದಿರೋ ಗೊತ್ತಿಲ್ಲ.
ಮುಂದೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ 50 ಕಿಲೋಮೀಟರ್ ಅಂತರ ಇದೆ. ಆ ಸಮುದ್ರದಲ್ಲಿ ಎರಡೂ ಕಾಲು ಇದ್ದರೂ ಕೂಡ ಅವರು ಸಮುದ್ರದಲ್ಲಿ ಈಜಿ ದಡ ಸೇರಿಬಿಟ್ಟು ಸಾಧನೆಯನ್ನು ಮಾಡಿದರು. ಇವರೆಲ್ಲ ನಮಗೇನಾಗುತ್ತೆ, ಒಂದು ರೋಲ್ ಮಾಡೆಲ್. ನಾವು ಅವ್ರನ್ನ ಯಾಕೆ ಅವರಲ್ಲಿ ಒಂದು ಏನಾದರೂ ಒಂದು ಸಾಧಿಸಬೇಕು, ನಾನು ಏನಾದರೂ ಮಾಡಬೇಕು ಅನ್ನೋ ಒಂದು ಛಲ ಬಂದಿದ್ದರಿಂದ ಅವರು ಒಂದು ತಮ್ಮಲ್ಲಿರುವಂಥ ಒಂದು ಶಕ್ತಿಯನ್ನು ಎಲ್ಲವನ್ನ ಕ್ರೋಢೀಕರಿಸಿ ಅವರು ಆ ಸಾಧನೆಯನ್ನು ಮಾಡಿದರು. ಹೀಗೆ ಬಹಳ ಚೆನ್ನಾಗಿರಬೇಕು. ಆದರೂ ಕೂಡ ಅವರು ಭರತನಾಟ್ಯವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪ್ರದರ್ಶನವನ್ನು ನೀಡಿದ್ದಾರೆ. ಮುಂದೆ ಟೆಲಿವಿಷನ್ ಮತ್ತು ಫಿಲಿಂ ಇಂಡಸ್ಟ್ರಿಯಲ್ಲಿ ಅವರು ತುಂಬ ಹೆಸರು ಮಾಡಿದ್ದಾರೆ. ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅವರು ನಮಗೆ ಒಂದು ಮಾದರಿ. ಅದೇ ರೀತಿ ರವೀಂದ್ರ ಜೈನ್. ರವೀಂದ್ರ ಜೈನ್ ಅನ್ನೋ ಹೆಸರನ್ನು ನೀವು ಕೇಳಿರ್ಬೋದು. ರವೀಂದ್ರ ಜೈನ್ ಅಂದರೆ ಒಬ್ಬರು ಹಿಂದಿ ಚಲನಚಿತ್ರ ರಂಗದಲ್ಲಿ ಒಬ್ಬರು ಮ್ಯೂಸಿಕ್ ಡೈರೆಕ್ಟರು. ಅವರು ಚಿಕ್ಕವರಿದ್ದಾಗ ಒಂದು.